ಮುನ್ನವೇ ಮತದಾರರಿಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರಂತೆ, ಶಾಸಕತ್ವ ರದ್ದು ಮಾಡುವಂತೆ ಆಗ್ರಹಿಸಿ ನಿಖಿಲ್ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ ಶಾಸಕರ ನೇತೃತ್ವದಲ್ಲಿ ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಜೆ ಡಿ ಎಸ್ನವರು ನಾವು ಎಮ್ ಎಲ್ ಎ ಆಗಿರೋದು, ನಾವು ಚೇರ್ಮನ್ ಆಗಿರೋದು ತಡ್ಕೊಳಕ್ಕಾಗಲ್ಲ ಅವ್ರಿಗೆ. ದೂರು ಕೊಟ್ಟವ್ರೆ, ಕಾನೂನು ರೀತಿ ಪರಿಶೀಲನೆ ಮಾಡಲಿ, ಸತ್ಯಾಸತ್ಯತೆ ಹೊರಗಡೆ ಬರಲಿ. ನಾವು ಹೇಳಿರ್ತಕ್ಕಂಥದ್ದು ಜನಗಳಿಗೆ ಗ್ಯಾರಂಟಿ ಬೇಕಾ, ದಕ್ಷತೆ ಬೇಕಾ ಅಂತೇಳಿ. ಅದರಿಂದ ಯಾರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ದೀವಿ ನಾವು? ಏನು ಯಾರೆಲ್ಲ ಓಡ್ ಓಡ್ಕೊಂಡು ಹೋಗ್ತಾ ಇದೀವಿ, ನೀವು ಓಟ್ ಹಾಕ್ತಾರೆ ಬಂದು ಬಿಡೋದಿಲ್ಲ ನಿಮ್ಮನ್ನ ಅಂತ. ಏನೋ ಅವ್ರಿಗೆ ತಡ್ಕೊಳಕ್ಕಾಯ್ತಲ್ಲ, ನಾವು ಅಧಿಕಾರದಲ್ಲಿರೋದನ್ನ ಅವರು ಅವ್ರ ಕುಟುಂಬ ತಡ್ಕೊಳಕ್ಕಾಯ್ತಲ್ಲ, ಹೋಗವ್ರೆ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಿ.
ಸರ್, ಈಗ ಗ್ಯಾರಂಟಿ ಬಗ್ಗೆ ಸರ್ಕಾರ ಮ- ಮತ್ತೆ ಚಿಂತನೆ ನಡೆಸಿ ಶಾಸಕ ಎಚ್ ಸಿ ಬಾಲಕೃಷ್ಣ ಅವರಿಂದ ಗ್ಯಾರಂಟಿ ರದ್ದುಪಡಿಸುವ ವಿಚಾರವಾಗಿ ಹೇಳಿಕೆ ಕೊಡಿಸಿದ್ದಾರೆ ಅಂತ ಆರೋಪ ಇದೆ ಸರ್. ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ. ಈ ಬಗ್ಗೆ ಏನು ಹೇಳ್ತೀರಾ ಸರ್?
ಕುಮಾರಸ್ವಾಮಿ ಅವ್ರ ಆರೋಪಕ್ಕೆ ಗೌರವ ಕೊಡ್ತಕ್ಕಂಥದ್ದು ಅರ್ಥ ಇಲ್ಲ. ಕುಮಾರಸ್ವಾಮಿ ಅವ್ರ ಆರೋಪ ಒಂದೊಂದು ಒಂದೊಂದು ದಿವಸ ಒಂದೊಂದು ಥರ ಇರ್ತದೆ. ಕುಮಾರಸ್ವಾಮಿ ಅವ್ರು ಏನು ಹೇಳಿದ್ರು? ಹಾಕಿ ಹಾಕಿ ಬಿ ಜೆ ಪಿಗೆ ಓಟು, ಒಂದು ದಿವಸ ನೀವೆಲ್ಲ ಅನುಭವಿಸ್ತೀರಾ, ಶ್ರೀಲಂಕಾದಲ್ಲಿ ಆದಂಗೆ ಆಯ್ತದೆ ಅಂತ ಹೇಳಿರೋಂಥ ಹೇಳಿಕೆ ಕುಮಾರಸ್ವಾಮಿ ಅವ್ರದ್ದು ಇಲ್ವಾ? ಹಾಂ, ಅವ್ರ ಹೇಳಿಕೆಗೆ ಮಹತ್ವ ಕೊಡೋದು ಒಳ್ಳೇದಲ್ಲ ಬಿಡಿ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ಕೋಬೋದು.